ಜಿಲ್ಲೆಯ ಶಾಸಕರಾದ ಹಿರಿಯರಾದ ತಂದೆಯವರಾದ ಎಂ ವೈ ಪಾಟೀಲ್ ಅವರು, ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರು, ಶ್ರೀ ತಿಪ್ಪಣ್ಣಪ್ಪ ಕಮಕನೂರವರು ಹಾಗೂ ಇದಕ್ಕೂ ಮುಂಚೆ ನಮ್ಮ ಕೆ ಕೆ ಆರ್ ಡಿ ಬಿ ಅಧ್ಯಕ್ಷರು ಆತ್ಮೀಯರಾದ ಡಾಕ್ಟರ್ ಅಜಯ್ ಸಿಂಗ್ ಅವರು ಕೂಡ ನನ್ನನ್ನು ಭೇಟಿಯಾಗಿ ಈ ಸಂದರ್ಭದಲ್ಲಿ ಹಾರೈಸಿ ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ಈ K K R T C ಇನ್ನೂ ಹೆಚ್ಚಿನ ಬಲಗೊಳಿಸಿ ಇಲ್ಲಿ ಅನೇಕ ಯೋಜನೆಗಳನ್ನ ಈಗಾಗಲೇ ನಾವು ಹಾಕೊಂಡಿದ್ದೀವಿ. ಮುಖ್ಯವಾಗಿ ಕಲಬುರಗಿಗೆ ನಾಲ್ಕು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಅನ್ನ ಮಾಡಬೇಕಾಗಿದೆ. ಅವೆಲ್ಲದಕ್ಕೂ ಕೂಡ ಈಗಾಗಲೇ ಒಂದು ನೀಲಿ ನಕ್ಷೆಯನ್ನ ತಯಾರಿ ಮಾಡಿದ್ದಾರೆ. ನಮ್ಮ ಈ ನಿಗಮದ ವ್ಯವಸ್ಥಾಪಕರಾಗಿರುವ ಎಂ ಡಿ ಆಗಿರುವ ಶ್ರೀಮತಿ ಸುಶೀಲಾ ಮೇಡಮ್ ಅವರು ಕೂಡ ಬಹಳ ಒಂದು.
Uttar Karnataka News, ಇದು ಕನ್ನಡದ ಉಸಿರು.